హలో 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 ఓ ఓ ఆ గట్టి గట్టి మేళ మేళ గండు గండు ఎనికి ఆశీర్వాదం గణీర్వదణ గంటు హణ్ జోర మాతడాయ్యో నమ్ముకే ఇల్ అర్జెంట్ మదే మాట్తా దేవసే అన్ను ఆశీర్వాదం ఆశీర్వద అల్లిందే ನಮ್ಮ ಕುಡ್ದು ಬಿಟ್ಟು ಹೆಂಗ್ ಮಾತಾಡ್ತೇನೆ ಓಂ ಓಂ ಗಟ್ಟಿ ಮಳ ಗಟ್ಟಿ ಮಾಡ ಮೂರ್ ಗಂಟೆಗೆ ಪೈಲೇ ಯಾವ್ದು ಬಿಟ್ಟಿರ್ ಕುಡಿದ್ಬಿಟ್ಟು ನಿಮ್ಗೆ ನೋಡು ಕುಡುದು ಈಗ ಎಲ್ಲ ಮನೆ ಕಣ್ಣ ಟೈಮ್ ಅಂತ ಮಾಡ್ತಾನ ಅಣ್ಣ ತಾಳಿ ಕಟ್ಟ್ಬಿಟ್ರು ಆ ನೀರ್ ಹಾಯ್ಕೊಂಡಂಗ ಕುಡ್ದ ಬಿಟ್ಟವನೆ ಅಣ್ಣಾ ಓಹ್ ಆಯ್ತು ಅಣ್ಣ ಹೆಣ್ಣು ಗಂಟಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದನೆ ಆ ಹೆಣ್ಣು ಗಂಟೆಗೆ ಅಲ್ಲಿಂದನೆ ಆಶೀರ್ವಾದ ಮಾಡೋಣ ಓ ಆಶೀರ್ವಾದ ಮಾಡ್ತೀನಿ ಮಾಡ್ದೆ ಸ್ವಾಮಿ ಏನ್ ಏನ್ ಅಕ್ಷತೆ ಹಾಕ್ದ ಇಲ್ಲ ಅವನಮ್ಮ ಮತ್ತೆ ಸುಮ್ ಸುಮ್ನೆ ಹೇಳ್ತಿಯಲ್ಲ ಮಿಂಟ್ರ ಕೊಡ್ತವನೆ ಅಕ್ಷಯತೆ ಹಾಕು ತಾಯಿನ ಅಕ್ಕಿ ಕುಡದ್ಬಿಟ್ ನನ್ ಮಕ್ಳು ಅದ್ ಇದು ಆಗಿದ್ ನನ್ನ ಎಲ್ಲಿ ಅಕ್ಕಿ ಕಾಳೆಲ್ಲ ನಮ್ದು ಇಲ್ಲಿ ಈಗೆಲ್ಲ ತಟ್ಟೆ ಹಂಚ್ಕೊಂಡ್ರ ನಾವು ಅವ್ರ ನಮ್ ಮದು ಬಂದೆಲ್ಲ ಹಂಚ ಕೊಟ್ಟಾದ್ನಲ್ಲ ಹಾಕ ಹಾಕು ತಾಯಿ ಗಂಡು ಹಣ್ಣು ತಲೆ ಮೇಲೆ ಹಾಕು ಅಕ್ಷತೆ ಹಾಕು ಹ್ಮ್ ನೀವು ಕರೆಕ್ಟ್ ಆಗಿ ಇವ್ ನನಗ್ ಫೋನ್ ಮಾಡಿದ್ನಲ್ಲ ಅದ್ಯಾರೋ ಇದು ಚೀನಾ ಕಳ್ಸೋದು ಕಾಂಗ್ರೆಸ್ ಹ್ಮ್ ಆ ಗುಂಪಿಗ್ ಸೇರ್ದ ಇವ್ನ್ ಯಾರೋ. ಆಯ್ತು ಅದ ಆ ನಂಬರಿಗ್ ಮಾಡ್ಬೇಕ ಆ ನಂಬರಿಗ್ ಮಾಡಿ ನಮ್ ನಂಬರ್ ಅಲ್ಲ ಅಣ್ಣ ನರಸಿಂಹಣ್ಣ ಹಲೋ ಹೇಳಿ ಅಕ್ಷಯತೆ ಆಗ್ತೇನಣ್ಣ ಇಲ್ಲ ಅಣ್ಣ ಈಗ ಅದಿಕ್ಕೇನೆ ಈಗ ಕೊರೋನಾ ಅಲ್ವ ಅಣ್ಣ ಜಾಸ್ತಿ ಜನ ಸೇರ್ಕಣಂಗಿಲ್ವಲ್ಲಾ ಹಾ ಅದಿಕ್ಕೇನೆ ಮದ್ವೆ ಮಾಡ್ಬಿಟ್ಟು ಹಾ ಮದ್ವೆ ಮಾಡ್ಬಿಟ್ಟಿ ರೂಮಿಗ್ ಕಳ್ಸ್ಬಿಡ್ರಿ ಇವತ್ತೇ ಎಲ್ಲಾ ಪ್ರಸ್ತಾ ಎಲ್ಲ ಮಡಿಕಾ ಬಿಡ್ರಿ ರೂಮಿಗ್ ಕಳ್ಸಿ ಬಿಡ್ರಿ ರೂಮ್ ಕಳ್ಸಿ ಹಾ

ವರೈತ್ರೆಲ್ಲ ಹೋಗ್ತಾರೆ ಅವ್ರಿಗೆಲ್ಲ ದಕ್ಷಿಣ ಕೊಟ್ಬಿಟ್ಟೆ ಆಮೇಲೆ ಆಮೇಲೆ ಮದುವೆ ಮಾಡಿದ ಹ್ಮ್ ಡುಮ್ ಟಕ ಓಡಿಸಾದೆ ವಾದ್ಯಾ ಹಾ ಅವರ್ಗುನೆಲ್ಲ ಕೊಟ್ಬಿಟ್ಟೆ ಹಾ ಆ ಪ್ರಸ್ತಾವೈತಾ ಆ ಪ್ರಸ್ತಾನ ಅಣ್ಣ ಗಂಟೆ ಮಾಡಿದೆ ಪ್ರಸ್ತಾವ ಆಗೋಯ್ತು ಅಲೆ ಹೆಣ್ಣಮಗಳು ಕಣ ಅಲೆ ನಿಮ್ಮಮ್ಮನ ಎಷ್ಟೆನ್ ಕುಟಿದ್ನಾ ಈಗ ಇನ್ನು ಪ್ರಸ್ತಾವ ಅಲೋ ಓ ಹೆಣ್ಮಗು ಹೆಣ್ಮಗು ಓ ನಾ ನಾಮ್ ಕಣ ಅವ ನಾಳೆ ನಾಮ್ ಕಣ್ಣ ಮಾಡ್ಬಿಡಣ ಆ ಮದ್ವೆ ಮಾಡಿ ಈಗ್ ಮದ್ವೆ ಮಾಡೀರಿ ಈಗ್ ಮದ್ವೆ ಮಾಡಿ ಪ್ರಸ್ತುತ ಕಳಿಸಿದೆ ಅಲ್ಲ ಹೆಣ್ಮಗು ಹೆಣ್ಮಗು ಡೆಲಿವರಿ ಆಗೈತ್ ಅಣ್ಣ ನೀ ಎಷ್ಟ ಜನಾ ಕೊಟ್ಟಿದ್ ನನ್ನ ಮಗನಲ್ಲ ಅವನ್ ಅಮ್ಮನ ಈಗ್ ಮದ್ವೆ ಮಾಡಿ ವಾದಿದ್ದರಿಗ್ ದುಡ್ಡು ಕೊಟ್ಟು ಅಲ್ಲಿ ಪ್ರಸ್ತುತ ಕಳ್ಸಿ ಅಲ್ಲ ಮುಗ ಆಯ್ತು ಅಂತಲ್ಲ ನೀನ್ ನಿನ್ನಂತ ಹುಚ್ಚಿ ಇಟ್ಟಿ ಕರು ಇದ್ದಿ ದೇಶದಾಗೆ ಸಿಗಲ್ಲಾ ಆಹ್ ಅಲ್ಲ ಅಣ್ಣ ನಮ್ ದಡಪಾರ ಮಾತಾಡ್ತಾರ ನೋಡಣ ಅದೇ ಹೆಣ್ಮಗ ನನ್ನ ಬಿಟ್ಟು ಎಣ್ಣೆ ಕೂಡ ನೋಡು ನಮ್ಮ ತಲೆ ತಿನ್ನೋದಿ ಈಗ ಮಗು ಏನಂತ ಹೆಸರಿಕನ್ನ ಈಗ ಮದುವೆ ಮಾಡಿ ಈಗ ರೂಮಿಗೆ ಕಳಿಸಿ ಅಲ್ಲಿ ಮಗು ಹುಟ್ಟಿ ಹೆಸರಿಕ್ತಾ ಇದ್ದೀರ ಅಣ್ಣ ಈಗ ಈಗ ಎಷ್ಟು ಗೊತ್ತ ಗೊತ್ತಾ ಈಗ ಏಳುವರೆಗೆ ದಾರಿ ಆಯ್ತು ಏಳು ಮುಖಾಲಿಗೆ ಪ್ರಸ್ತು ಕಳಿಸೋ ಎಂಟು ಗಂಟೆಗೆ ಮಗು ಆಗೋಯ್ತ ಅಣ್ಣ ಹೆಣ್ಣು ಮಗು ಆಗೋಯ್ತು ಮಗು ಸಕತ್ ಆಯ್ತು ಅಲ್ಲಿ ಸ್ಕೂಲಿಗೆ ಸೇರ್ಸ್ಬಿಡ್ಬೇಕು ಇನ್ನೇನು ಬೆಳಿಗ್ಗೆ ಸೇರ್ಸ್ಬಿಡ್ತೀನಿ ಅಣ್ಣ ಅಯ್ಯೋ ಅಯ್ಯೋ ಅಂತ ಆಯ್ನ ಆಕಿ ನನಗ್ ತಿಕ್ಲಿಡು ಸರ್ ಗಪ್ಪ ಇದು ಯಾವ್ದು ರಾಂಗ್ ನಂಬರ್ ಮಾಡಿದ್ರ ನೋಡಿ ಏ ನರಸಿಂಹಣ್ಣ ಬಳ್ಳಾಪುರ ಅಂತ ಆಯ್ನ ಆಕಿ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು ಈಗ ಮದ್ವೆ ಮಾಡ ಈಗ ಮದ್ವೆ ಆಗಿ ಮಕ್ಳಾಗಿ ಮದ್ರಿ ಸ್ಕೂಲಿಗೆ ಸೇರಿಸ್ತಾರೆ ಯಾವ ಸ್ಕೂಲಿಗೆ ಸೇರಿಸ್ತಾರೆ ತುಮಕೂರ ಹೇಳು ಮಗ ಮಾದ್ರಿ ತಂಬಾ ಅದೇನು ಅಯ್ಯೋ ಅಯ್ಯೋ ಅಂತ ಆಯ್ನ ಆಕಿ ಹಲೋ ಹಲೋ ಅಣ್ಣ ನರಸಿಂಹಣ್ಣ ಓ ನರಸಿಂಹಣ್ಣ एक वारी वक्त या? है ना? ये वों ताईना है क्या या? कल साइल्वा, है ना? माध्यम तो मुगा? है ना? ये ये वों ताईना है क्या या हम? नर्से मना? यदिनो बंद चले हम ताईना है क्या? है ना? एक वक्त आए इधर है ಎಂತ ದೊಡ್ಡ ತಿಕ್ಕಲ್ ಕುಡ್ಕ್ ನನ್ ಮಕ್ಳು ಆ ಹೆಣ್ಣು ಕೊಡಿಸ್ತೇ ಕಣ ಒಳ್ಳೆ ಮನೇಲಿ ಕೊಡಿಸ್ತೆ ಆ ಹೆಣ್ಮ ನೋಡ್ ಆ ಹೆಣ್ಣು ಮಗ ಮಾತಾಡ್ತೈತ್ ನೋಡ್ ಮಾತಾಡ್ತೈತ ಹಲೋ ಹೇಳಿ ಹಲೋ ಅಣ್ಣ ಚೆನ್ನಾಗಿದ್ಯಾ ಎಲ್ಲ ಚೆನ್ನಾಗಿದ್ಯಾ ಅಣ್ಣ ಊಟ ಆಯ್ತಾ ಅಣ್ಣ ಇನ್ನ ಇಲ್ಲ ಕಣಕ್ಕ ಒಳ್ಳೆ ಗಂಟು ಕೊಡಿಸ್ತೇ ಕಣ ಕುಡ್ದ್ ಬಂದಿ ಹಂಗಂಗೆ ಮನಿಕಂತ ಕಣ ರಾತ್ರಿ ಹೊತ್ತು ಏನು ಮಾಡಲ್ಲ ಪ್ರಯಾಣ ಆಯ್ಕೆ ನೀನು ಎಷ್ಟು ಹಾಳ ಮಾಡಿ ಸೋಳೆ ಮುಂಡಲ್ಲ ನೀನ್ ಪ್ರಾಯ್ನ ಆಯ್ತು ಮಂಡ್ರೆ ಮುಂಡೆ ಹಣ ನಾನೇ ಕೊಡ್ಸಕ್ ಬಂದಿದ್ದೆ ನೀ ಮದುವೆ ಮಾಡಿದ್ರ ಈಗ ರೂಮಿಗೆ ಕಳ್ಸಿದ್ದೀವಿ ಅಂತ ಮಗ ಆಯ್ತೆ ನಾನೇನ್ ಕೊಡ್ಸಕ್ ಬಂದಿದ ಅಣ್ಣಾ ನೀನ್ ಏನಾದ್ರೆ ಬಾರಣ ಇವತ್ತು